ರಷ್ಯಾದಲ್ಲಿ ಅಧ್ಯಕ್ಷೀಯ ಸ್ಥಾನಕ್ಕಾಗಿ ಚುನಾವಣೆ ನಡೀತಾ ಇದೆ. ಈ ಬಾರಿಯೂ ಕೂಡ Vladimir Putin ರವರು ಮತ್ತೆ ಅಧ್ಯಕ್ಷ ಸ್ಥಾನವನ್ನ ಗಿಟ್ಟಿಸಿಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ವಿಶೇಷ ಏನು ಅಂತ ಅಂದ್ರೆ, ದೇಶದ ಜನತೆ ಮಾತ್ರವಲ್ಲದೆ, ಅಂದ್ರೆ ದೇಶದಲ್ಲಿ ಉಪಸ್ಥಿತರಿರುವ ಜನ ಮಾತ್ರವಲ್ಲದೆ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ರಷ್ಯಾದ ಜನತೆ ವಾಸವಿದ್ರೆ ಅವರು ಕೂಡ ಆ ವೋಟಿಂಗ್ ಅನ್ನ ಮಾಡಬಹುದಾಗಿದೆ. ಆ ನಿಟ್ಟಿನಲ್ಲಿ ಇದೀಗ ನಮ್ಮ ದೇಶದ Kerala ಮೂಲದ ಜನ ಕೂಡ ಅವರಿಗೆ ವೋಟ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ರಷ್ಯಾದ ನಾಗರಿಕರು ಕೇರಳದಲ್ಲಿ ವಾಸವಾಗ್ತಾ ಇದ್ದಾರೆ, ಹಾಗಾಗಿ ಅವರು ಕೂಡ ವೋಟ್ ಅನ್ನ ಮಾಡ್ತಾ ಇದ್ದಾರೆ, ಅವರು ಕೂಡ ತಮ್ಮ ಮತವನ್ನ ಚಲಾಯಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈ ಬಾರಿಯೂ ಕೂಡ ಅಧ್ಯಕ್ಷರಾಗಿ Vladimir Putin ರವರು ಆಯ್ಕೆಯಾಗಿ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಕೇರಳದಲ್ಲಿ ವಾಸಿಸುವ ರಷ್ಯಾದ ನಾಗರಿಕರು ಗುರುವಾರ ರಷ್ಯಾದ ಅಧ್ಯಕ್ಷೀಯ ಚುನಾವಣೆಗೆ ತಮ್ಮ ತಿರುವನಂತಪುರಂದಲ್ಲಿ ಮತವನ್ನ ಚಲಾಯಿಸಿದ್ದಾರೆ. ಇಲ್ಲಿನ ರಷ್ಯನ್ ಹೌಸ್ನಲ್ಲಿರುವಂತಹ ರಷ್ಯಾದ ಒಕ್ಕೂಟದ ಗೌರವ ದೂತಾವಾಸದಲ್ಲಿ ವಿಶೇಷವಾಗಿ ವ್ಯವಸ್ಥೆಗೊಳಿಸಲಾದ ಮತಗಟ್ಟೆಯಲ್ಲಿ ಅವರು ಮತವನ್ನ ಚಲಾಯಿಸಿದ್ರು. ಇನ್ನು ರಷ್ಯಾದ ಗೌರವಾನ್ವಿತ ಕೌನ್ಸಿಲ್ ಮತ್ತು ತಿರುವನಂತಪುರಂನಲ್ಲಿರುವ ರಷ್ಯನ್ ಹೌಸ್ ನಿರ್ದೇಶಕ ರತೀಶ್ ನಾಯರ್ ಅವರು ರಷ್ಯಾದ ಅಧ್ಯಕ್ಷೀಯ ಚುನಾವಣೆಗೆ ಮೂರನೇ ಬಾರಿಗೆ ಮತದಾನವನ್ನ ಆಯೋಜಿಸಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಕೇರಳದಲ್ಲಿ ಮತದಾನದ ಪ್ರಕ್ರಿಯೆಯಲ್ಲಿ ಸಹಕರಿಸಿದ ರಷ್ಯಾದ ನಾಗರಿಕರಿಗೆ ಅವರು ಕೃತಜ್ಞತೆಯನ್ನು ಸಹ ಸಲ್ಲಿಸಿದ್ದಾರೆ.